ಮುಳಗಾಯಿ ಪಲ್ಯ ತಿಂದು ತಿಂದು ಬೇಜಾರಾಗೈತಾ? ಇವತ್ತು ಮುಳಗಾಯಿ ಬಜ್ಜಿ ಮಾಡೋಣ ಬನ್ನಿ. ಮುಳಗಾಯಿ ಬಜ್ಜಿ ಮಾಡೋಕ್ಕೆ ಸಣ್ಣ ಸಣ್ಣ ಬದನೆಕಾಯಿ ಪಾಡಾಗಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಹುಡಿ ಕರ್ಕೊಂತದೀನಿ. ಮುಳಗಾಯಿ ಬಜ್ಜಿ ಮಾಡೋಕ್ಕೆ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, 4 ಮುಳಗಾಯಿ, 4 ಮೆಣಸಿನ್ಕಾಯಿ. ಖಾರ ಜಾಸ್ತಿ ಬೇಕಾದರೆ ಇನ್ನೂ 2-3 ಮೆಣಸಿನ್ಕಾಯಿ ಹೆಚ್ಚಿಗೆ ಹಾಕ್ಕೋಬೋದು. ಮುಳಗಾಯಿನೂ ಮತ್ತು ಮೆಣಸಿನ್ಕಾಯಿನೂ ಕೆಂಡದಾಗ ಹಾಕಿ ಸುಟ್ಕೋಬೇಕು. ಕೆಂಡ ನೋಡ್ರಿ ಭಾಳ ಚೆನ್ನಾಗಿ ಬಂದವೆ. ಈ ಕೆಂಡದಲ್ಲಿ ಮುಳಗಾಯಿ ಹಾಕ್ತಿದ್ದೀನಿ. ಮುಳಗಾಯಿ ಹಾಕಿ ಮುಚ್ಚಿ ಬಿಡ್ಬೇಕು. ಚೆನ್ನಾಗಿ ಕಾವಿಗೆ ಮುಳಗಾಯಿ ಚೆನ್ನಾಗಿ ಬೆಂದು ಸಿಪ್ಪೆ ಸಪ್ರೇಟಾಗಿ ಬೇಗ ಬಿಟ್ಕೊತೈತಿ. ಬದನೆಕಾಯಿ ಸುಟ್ಕೊಂಡ್ಲಿ, ಅಷ್ಟೊತ್ತಿಗೆ ರೊಟ್ಟಿ ಹಿಟ್ಟು ರೆಡಿ ಮಾಡ್ತೀನಿ ನಾನು. ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದಿಯೋಕಿಟ್ಟೇನಿ. ಅರ್ಧ ಲೀಟ್ರ್ ನೀರಿಗೆ ಈ ಬೌಲ್ ಬಳಸ್ಕೊಂಡಿನಿ. ಈ ಬೌಲಲ್ಲಿ 2.5 ಬೌಲು ಹಿಟ್ಟು ಹಾಕಿದ್ರೆ ಸಾಕು. ನೀರು ಕುದಿಯೋ ಹೊತ್ತಿಗೆ ಈ ಥರ ಬೌಲಲ್ಲಿ ತಗೊಂಡಿರೋ ಹಿಟ್ಟು ಹಾಕಿ ಈ ಥರ ತಿರುಗ್ಕೋಬೇಕು. ಈ ಥರ ಚೆನ್ನಾಗಿ ಸರಿ ಒಂದಂಗೆ ಸರಿ ಕೂಡ್ಸ್ಕೊ. ಇದಕ್ಕೆ ನಮ್ಮ ಕಡೆ ಸರಿ ಕೂಡ್ಸ್ಕೊಳೋದು ಅಂತಲೇ ಅಂತೀವಿ. ಹಿಟ್ಟು ಸರಿ ಮಾಡ್ಕೊಂಡಾತು, ಸ್ವಲ್ಪ ಬೇಯ್ಕೊಂಡ್ಲಿ ಸಣ್ಣ ಉರಿಯಾಗೆ. ಅಷ್ಟೊತ್ತಿಗೆ ಮುಳುಗಾಯಿ ಏನಾದ್ವು ನೋಡ್ಕೊಂಬರೋಣ. ಚೆಂದಾಗಿ ಸುಟ್ಕೊಂಡವ. ಸಿಟಿಯರಿಗೆ ಗ್ಯಾಸ್ನ ಸುಟ್ಕೊಳೋದೇ ಅವರು, ಹಿಂಗೆಲ್ಲ ಬಿಡೋಕ್ಕಾಕತ್ತವ್ರ ಕೆಂಡದಾಗೆ. ಈಗ ಇವಷ್ಟು ಮೇಲಿನ ಸಿಪ್ಪೆ ಸುಲ್ಕೋಬೇಕು. ಸುಲ್ಕೊಂಡು ಸುಟ್ಕೊಂಡಿದ್ದ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ರುಚಿ ತಕ್ಕಷ್ಟು ಉಪ್ಪು ಹಾಕ್ಯಂದು ಕುಟ್ಟಣಿಕೆಯಲ್ಲಿ ಕುಟ್ಕೊಂಡು ಚಟ್ನಿ ರೆಡಿ ಆಕತಿ. ಸರಿ ಕುಡ್ಸ್ಕೊಂಡಿದ್ವಲ್ಲ ಆ ಹಿಟ್ಟನ್ನ ಈಗ ಕೊಣಬಿಗೆ ಆರಕ್ಕೆ ಹಾಕ್ಯಂದೇನಿ. ಇದನ್ನ ಕೊಣಬಿ ಅಂತ ಕರಿತೀವಿ ನಮ್ಮ ಕಡೆ. ಈಗ ರೊಟ್ಟಿ ಮಾಡೋಣ ಬರ್ರಿ. ಮಾಡ್ಕೊಳಂತೆ.
ಈ ಬದನೆಕಾಯಿ ಚಟ್ನಿಗೆ ರೊಟ್ಟಿನೇ ಭಾಳ ಟೇಸ್ಟ್. ಹಸಿ ಈರುಳ್ಳಿ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು, ಭಾರಿ ರುಚಿ ಆಕತಿ.